ರಾಜ್ಯ ಸರ್ಕಾರ ಎಸ್ಇಪಿ ಟಿಎಸ್ಪಿ ಹಣವನ್ನು ದುರುಪಯೋಗ ಮಾಡಿಕೊಂಡಿದೆ ಎಂದು ಮೈಸೂರು ವಿಶ್ವವಿದ್ಯಾನಿಲಯದ ಸಂಶೋಧನಾ ಸಂಘದ ವತಿಯಿಂದ ಮಾನಸ ಗಂಗೋತ್ರಿಯ ಕ್ಲಾಕ್ ಟವರ್ ಬಳಿ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಸರ್ಕಾರದ ವಿರುದ್ಧ ವಿವಿಯ ಸಂಶೋಧನಾ ಸಂಘದ ವತಿಯಿಂದ ಪ್ರತಿಭಟನೆ, ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಅಹಿಂದ ಪರ ಅಂತ ಹೇಳಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಇದೀಗ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿದೆ ಎಂದು ಸಂಶೋಧನಾ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಸಂಶೋಧನಾ ಸಂಘದ ಅಧ್ಯಕ್ಷ ಶಿವಶಂಕರ್ ಹಾಗೂ ಸಂಶೋಧನಾ ವಿದ್ಯಾರ್ಥಿ ಕಾರ್ತಿಕ್ ಮಾಹಿತಿ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಹಲವು ಸಂಶೋಧನಾ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಖಂಡಿಸ್ತೇವೆ. ಇನ್ ಇಂಥ ಒಂದು ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ಹಣವನ್ನು ಯಾಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾದೇವಪ್ಪನವರು ಈಗ ಬಳಸ್ಕೊಂಡು ನಮ್ಮ ಮೀಸಲಿಟ್ಟ ಹಣವನ್ನು ಬಳಸ್ಕೊಂಡು ನಮಗೆ ಒಂದು ಮೋಸ ಮಾಡ್ತಿದ್ದಾರೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಈ ಯೋಜನೆಯನ್ನು ನೀವು ವಾಪಸ್ ತಗೋಬೇಕು. ವಾಪಸ್ ತಗೊಂಡಿಲ್ಲ ಅಂದ್ರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಶಿವಶಂಕರ್, ಮೈಸೂರು ವಿಶ್ವವಿದ್ಯಾಲಯದ ಸಂಶೋಧನಾ ಸಂಘದ ಅಧ್ಯಕ್ಷರು.
ನಿಲ್ಲಿಸ್ಲೇ ಬೇಡವಾ?
ಹೇಳೇನಿಲ್ಲ,
ಏನು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ಏನಪ್ಪ ಅಂತಂದರೆ, ರಾಜ್ಯ ಸರ್ಕಾರ S C P T S P ಹಣನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡಿರೋದು ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಸ್ವಲ್ಪ ಜೋರಾಗಿ.
ಕಳೆದ ಬಾರಿ ವಿರೋಧ ಪಕ್ಷದಲ್ಲಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಆ ಕಾಲದಲ್ಲಿ ಆಡಳಿತದಲ್ಲಿದ್ದಂಥ ಬಿ ಜೆ ಪಿ ಸರ್ಕಾರದ ವಿರುದ್ಧ ದಲಿತ ವಿರೋಧಿ ಅನ್ನೋ ಪಟ್ಟಣ ಕೊಟ್ಟು ಹತ್ತೊಂಬತ್ತು ಸಾವಿರ ಕೋಟಿನ ಏನು ಬಿ ಜೆ ಪಿಯವರು ಬಳಸ್ಕೊಂಡಿದ್ರು ಮೇಲ್ಸೇತುವೆ ನಿರ್ಮಾಣಕ್ಕೆ, ಅದನ್ನು ವಿರೋಧಿಸಿ ನಾವು ಅಧಿಕಾರಕ್ಕೆ ಬಂದರೆ ಸೆವೆನ್ ಡಿನ ತೆಗಿತೀವಿ ಅಂತ ಹೇಳಿದರು. ಸೊ ತದನಂತರ ಅಧಿಕಾರಕ್ಕೆ ಬಂದ ಮೂರೇ ತಿಂಗಳಲ್ಲಿ ಅದೇ ಸೆವೆನ್ ಡಿನ ಬಳಸಿ ಹದ್ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿಗಳನ್ನ ತಕ್ಕೊಂಡ್ರು. ಅದಕ್ಕೆ ಇಡೀ ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ಮತ್ತು ದಲಿತ ಪರ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ ನಂತರ ಸೆವೆನ್ ಡಿನ ತಕ್ಷಣಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಅದಕ್ಕೆ ನಾವೆಲ್ಲ ಅಪ್ರಿಷಿಯೇಟ್ ಮಾಡಿದ್ವು. ಆದರೆ ಈಗ ಅದೇ ಆಕ್ಟಲ್ಲಿರುವಂಥ ಸೆವೆನ್ ಸಿನ ಬಳಸಿ ಹದಿನಾಲ್ಕು ಸಾವಿರ ಕೋಟಿಗಳನ್ನ ತಗೊಂಡು ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ. ಮಾತೆತ್ತಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು S C P T S P ಕಾಯ್ದೆ ಜಾರಿ ಮಾಡಿರೋದೇ ನಾನು, ಜಾರಿ ಮಾಡಿರೋದೇ ನಾನು ಅಂತಾರಲ್ಲ, ಹಾಗಾದರೆ ಸೆವೆನ್ ಸಿ ಸೆವೆನ್ ಡಿನ ತಂದಿರೋರು ಯಾರು ಆ ಕಾಯ್ದೆ ಒಳಗಡೆ? ಆ ಕಳಂಕನು ನೀವೇ ಒಪ್ಕೋಬೇಕು ಒಪ್ಕೋಬೇಕಲ್ಲವ. ಸೊ ಇವರ ಉದ್ದೇಶ ಏನಪ್ಪ ಅಂದರೆ ಸೆವೆನ್ ಸಿ ಇರ್ಬೋದು, ಸೆವೆನ್ ಡಿ ಇರ್ಬೋದು, ಅಥವಾ ನಾಳೆ ಇನ್ನೊಂದು ಆಗ್ತಿರ್ಬೋದು, ಯಾವುದನ್ನಾರು ಬಳಸಿ ಈ ಕುತಂತ್ರ ಮಾಡಿ ನಮ್ಮ ದಲಿತರಿಗೆ ಎಸ್ ಸಿ ಎಸ್ ಟಿಗೆ ಸೇರಬೇಕಾಗಿದ್ದ ಹಣನ ದುರುಪಯೋಗ ಪಡಿಸ್ಕೊಂಡು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇವತ್ತು ಇಡೀ ವಿಶ್ವವಿದ್ಯಾನಿಲಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸೊ ಸೊ ಏನಪ್ಪ ಅಂತಂದರೆ ಮಾದೇವಪ್ಪನವರು ಕೊಡೋ ಹೇಳಿಕೆ ಏನಂದರೆ ಅದು ಕೂಡ ದಲಿತರಿಗೆ ಸಂದಾಯ ಆಗುತ್ತೆ ಅಂತ. ಹೌದಪ್ಪ, ನೀವು ಹೇಳಿಕೆ ಪ್ರಕಾರ ಸೆವೆನ್ ಸಿ ಏನು ಹೇಳುತ್ತೆ, ಆ ಸಮುದಾಯದಲ್ಲಿರುವಂಥ ಮಹಿಳೆಯರು ಮತ್ತು ಮಕ್ಕಳುಗಳಿಗೆ ಆರೋಗ್ಯ ಶಿಕ್ಷಣಕ್ಕೆ ಉಪಯೋಗಿಸ್ಬೇಕು ಅಂತ.
ನೀವು ಆರೋಗ್ಯ ಶಿಕ್ಷಣಕ್ಕೆ ಉಪಯೋಗಕ್ಕಾಗಕ್ಕೆ ತಗೊಂಡಿದ್ದೀರಾ, ಗ್ಯಾರಂಟಿ ಯೋಜನೆಗಳು ತಗೊಂಡಿದ್ದೀರಾ. ಗ್ಯಾರಂಟಿ ಯೋಜನೆ ಸಾರ್ವಜನಿಕ ಯೋಜನೆಗಳು. ಆದರೆ S C P S T S P act clear ಕಟ್ಟಾಗಿ ಹೇಳುತ್ತೆ ಏನಂತಂದರೆ, ಈ ಸಮುದಾಯಕ್ಕೆ ವಿಶೇಷವಾದ ಕಾರ್ಯಕ್ರಮಗಳನ್ನ ನೀಡಿ ಅವ್ರ ಅಭಿವೃದ್ಧಿಗೆ ಬಳಸ್ಕೋಬೇಕು ಅಂತ. ನೀವು ಈ S C P T S ಬಿಲಿ ಎಂತೆಂಥ ಯೋಜನೆಗಳನ್ನ ಕೈ ಬಿಟ್ಟಿದ್ದೀರಾ ಅಂದರೆ, ಫಾರ್ ಎಕ್ಸಾಂಪಲ್ ಪ್ರಬುದ್ಧ ಯೋಜನೆ. ಹಾಗಾದರೆ ನಿಮಗೆ ಗ್ಯಾರಂಟಿಗೆ ಬಳಸೋಕ್ಕೆ ದಲಿತರ ದುಡ್ಡೇ ಆಗಬೇಕಾ? ದಲಿತರ ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯ ಶಿಕ್ಷಣಕ್ಕೆ ಬಳಸೋ ದುಡ್ಡೇ ಆಗಬೇಕಾ? ಪ್ರಬುದ್ಧ ಯೋಜನೆಗಳನ್ನ ಪ್ರತಿಭಟನೆ ವಿರೋಧ ವ್ಯಕ್ತ ಆದಮೇಲೆ ನೀವೆಲ್ಲ ರೀಸ್ಟಾರ್ಟ್ ಮಾಡಿದ್ದೀರಾ. ಏನು ಮಾಡಿದ್ದೀರಾ? ನನ್ನ ಗಮನಕ್ಕೇನೆ ಬಂದಿಲ್ಲ, ಅದು ನನಗೆ ಗೊತ್ತಿಲ್ಲ. ಹಾಗಾದರೆ ನೀವು ನಿಮ್ಗೆ ಯಾವ ಯೋಗ್ಯತೆ ಇದೆ ಆ ಸ್ಥಾನದಲ್ಲಿ ಕೂತ್ಕೊಳ್ಳೋಕ್ಕೆ? ದಯವಿಟ್ಟು ನೀವು ರಾಜೀನಾಮೆ ಕೊಡಿ. ಈಗ ಆ ಪ್ರಬುದ್ಧ ಯೋಜನೆ ರೀಸ್ಟಾರ್ಟ್ ಮಾಡಿ ಮುನ್ನೂರೈವತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯ.